ಸಂಘಟನೆ ಬೈಲಾ ಇದೆ, ಯಾರೂ ರಾಜಕೀಯಕ್ಕೆ ಬಹಿರಂಗ ಪ್ರವೇಶ ಮಾಡಬಾರ್ದು. ನಮಗೆ ಪೊಲಿಟಿಕಲ್ ಬಹಿರಂಗವಾದಂತಹ ಪಾಲಿಟಿಕ್ಸ್ ನಮಗಿಲ್ಲ.
ರಾಜಕೀಯ ಇಲ್ಲ ಅಂತ ಹೇಳುವವರು ಅವರು ಏನು ರಾಜೀನಾಮೆ ಕೊಟ್ಟರು ಸ್ವಾಭಿಮಾನ ಇದ್ದರೆ ಅವ್ರು ರಾಜಕೀಯ ಅವರು ರಾಜೀನಾಮೆ ಕೊಟ್ಟು ಅದರಿಂದ ಹೊರಗೆ ಬರಲಿ.
ಕೆಲ ದಿನಗಳ ಹಿಂದೆ ಮಂಗಳೂರಲ್ಲಿ ಮಾಧ್ಯಮಕ್ಕೆ ನೀಡಿದ ಹೇಳಿಕೆಯೊಂದರಲ್ಲಿ karnataka ರಾಜ್ಯ ವಕ್ಫ್ ಕೌನ್ಸಿಲ್ ಉಪಾಧ್ಯಕ್ಷರಾದ ಶಾಫಿ ಸಅದಿ ಅವರು, ನಾನು ಸುನ್ನಿ ಸಂಘಟನೆಯ ಶಿಸ್ತಿನ ಸಿಪಾಯಿ, ಸುನ್ನಿ ಸಂಘಟನೆಯ ಕಾರ್ಯಕರ್ತ, ನಮ್ಮ ಸಂಘಟನೆಯಲ್ಲಿ ಯಾರೂ ರಾಜಕೀಯಕ್ಕೆ ಬಹಿರಂಗ ಪ್ರವೇಶ ಮಾಡಬಾರದು ಅಂತ ಬೈಲಾ ಇದೆ, ಬಹಿರಂಗ ಪಾಲಿಟಿಕ್ಸ್ ನಮಗಿಲ್ಲ, ನಮಗೆ ರಾಜಕೀಯಕ್ಕೆ ಹೋಗಲು ಸಂಘಟನೆಯ ಉನ್ನತ ನಾಯಕರು ಅವಕಾಶ ಕೊಟ್ಟಿಲ್ಲ ಎಂದು ಹೇಳಿಕೆ ನೀಡಿದ್ದರು. ಇದಕ್ಕೆ Dakshina kannada ಜಿಲ್ಲಾ ಕಾಂಗ್ರೆಸ್ನ ಪ್ರಧಾನ ಕಾರ್ಯದರ್ಶಿ ಹಾಗೂ ಹಿರಿಯ ನ್ಯಾಯವಾದಿ ನೂರುದ್ದೀನ್ ಸಾಲ್ಮರ ಅವರು ತಿರುಗೇಟು ನೀಡಿದ್ದು, ಅವರ ಮಾತು ರಾಜಕೀಯವಾಗಿದೆ, ರಾಜಕೀಯದ ಕುರಿತು ಅವರಿಗೆ ಅನುಭವವಿಲ್ಲ, ಅವರಿಗೆ ಸ್ವಾಭಿಮಾನ ಇದ್ದರೆ ಕೂಡಲೇ ಉಪಾಧ್ಯಕ್ಷ ಸ್ಥಾನಕ್ಕೆ ರಾಜೀನಾಮೆ ನೀಡಲಿ ಎಂದು ಪ್ರತಿಕ್ರಿಯೆ ನೀಡಿದ್ದಾರೆ.
ಇಲ್ಲಿ ನೋಡಿ, ನಾನು ಈಗಾಗಲೇ ಹೇಳಿದ್ದೀನಿ, ನಾನು ಒಂದು ಸಂಘಟನೆಯ ಶಿಸ್ತಿನ ಸಿಪಾಯಿ, ಸಂಘಟನೆ ಒಬ್ಬ ಕಾರ್ಯಕರ್ತ. ಸಂಘಟನೆ ಬೈಲಾ ಇದೆ, ಯಾರೂ ರಾಜಕೀಯಕ್ಕೆ ಬಹಿರಂಗ ಪ್ರವೇಶ ಮಾಡಬಾರ್ದು. ನಮಗೆ ಪೊಲಿಟಿಕಲ್ ಬಹಿರಂಗವಾದಂತಹ ಪಾಲಿಟಿಕ್ಸ್ ನಮಗಿಲ್ಲ. ರಾಜಕೀಯ ಅಂತ ಹೇಳಿದರೆ, ಈ ಎಲೆಕ್ಷನ್ ರಾಜಕೀಯ ಅಂತ ಹೇಳಿದರೆ ಅದು ಪೊಲಿಟಿಕ್ಸ್. ಆ ಪೊಲಿಟಿಕ್ಸ್ಗೆ ನಮಗೆ ಹೋಗೋಕೆ ನಮಗೆ ಅವಕಾಶ ತಾಜುಲ್ ಉಲಮ ಕೊಟ್ಟಿಲ್ಲ, ಕುರ್ರತುಲ್ ಉಲ ಕುರ್ರತು ಸಾದಾತ್ ಕೊಟ್ಟಿಲ್ಲ, ಸುಲ್ತಾನ್ ಉಲಮ ಕೊಟ್ಟಿಲ್ಲ, ಜೈನ್ ಉಲಮ ಮಾನಿ ಉಸ್ತಾದ್ ಕೊಟ್ಟಿಲ್ಲ.
ನೋಡಿ, ನಮಗೆ ಸಕ್ರಿಯ ರಾಜಕಾರಣ ರಾಜಕೀಯ ಇಲ್ಲ ಅಂತೇಳಿ ಅವರು ಹೇಳ್ತಾ ಇದ್ದಾರೆ. ಅವರ ಮಾತು ಕೂಡ ಅದು ರಾಜಕೀಯವೇ. ಈಗ ರಾಜಕೀಯದಲ್ಲಿ ಇದ್ದ ಇದ್ದ ವ್ಯಕ್ತಿಗಳಿಗೆ ಮಾತ್ರ ರಾಜಕೀಯವಾಗಿ ಮಾತಾಡಲಿಕ್ಕೆ ಆಗ್ತದೆ. ಅವರು ಏನು ಅಂತ ಹೇಳಿದರೆ, ರಾಜಕೀಯದಲ್ಲಿ ರಾಜಕೀಯದ ಬಗ್ಗೆ ಅವರಿಗೆ ಅನುಭವ ಇಲ್ಲ, ಆದ ಕಾರಣ ಅಂಥ ಮಾತುಗಳನ್ನು ಆಡ್ತಾ ಇದ್ದಾರೆ. ಈಗ ಪ್ರತಿಯೊಬ್ಬನಿಗೂ ಕೂಡ ರಾಜಕೀಯಕ್ಕೆ ಬರಲಿಕ್ಕೆ ಮುಕ್ತ ಅವಕಾಶಗಳಿದೆ. ರಾಜಕೀಯದಲ್ಲಿ ಮನಸ್ಸಿದ್ರೆ ಅಥವಾ ರಾಜಕೀಯದಲ್ಲಿ ಪ್ರತಿನಿಧಿಯಾಗಬೇಕಿದ್ರೆ ಅವರು ಅವರ ಪ್ರಥಮ ಹಂತದಲ್ಲಿ ಅವರ ಸ್ವಕ್ಷೇತ್ರದಲ್ಲಿ ಅವರೇನು ಮಾಡಲಿ ಅಂತೇಳಿ ಚುನಾವಣೆಗೆ ಸ್ಪರ್ಧಿಸಿ ವಿನ್ನಾಗಿ ಬರಲಿ, ನಾವು ಅದರ ಬಗ್ಗೆ ಏನೂ ತಕರಾರಿಲ್ಲ. ಮತ್ತು ಯಾರಾದರೊಬ್ಬರು ಮನೆಗೆ ಹೋಗಬೇಕಾದ್ರೆ ಅವರ ಕ್ಷೇತ್ರದಲ್ಲಿ ಅವರು ಮನೆ ಇದ್ದರೆ ಅವರು ರಾತ್ರಿ ಸಂಜೆ ಅವರ ಮನೆಗೆ ಹೋಗ್ತಾರಷ್ಟೇ ಹೊರತು ರಾಜಕೀಯವಾಗಿ ನಾವು ಅವರನ್ನು ಮುಗಿಸ್ತೇವೆ, ನಾವು ರಾಜಕೀಯಕ್ಕೆ ನಿಂತರೆ ಮತ್ತೊಬ್ಬರು ಮನೆಗೆ ಹೋಗ್ತಾರೆ ಅಂತ ಹೇಳುವಂಥ ವಿಚಾರ ಅದು ಅಸಂಬಂಧ. ಆ ವಿಚಾರಕ್ಕೆ ಅಷ್ಟೊಂದು ಪ್ರಾಮುಖ್ಯತೆ ಕೊಡುವಂಥ ಅವಶ್ಯಕತೆ ಇಲ್ಲ ಅಂತೇಳಿ ನನಗೆ ಕಾಣ್ತದೆ. ಇದರಲ್ಲಿ ನಮಗೂ ಕೂಡ ಸಾಕಷ್ಟು ಗೊಂದಲ ಇದೆ. ಪಕ್ಷ ಅಧಿಕಾರಕ್ಕೆ ಬರಲಿಕ್ಕೆ ಬೇಕಾಗಿ ಪಕ್ಷದ ಕಾರ್ಯಕರ್ತರು ರಾತ್ರಿ ಹಗಲು ಸಾಕಷ್ಟು ಕೆಲಸ ಕಾರ್ಯ ಮಾಡಿದ ಕಾರಣ ಇವತ್ತು ರಾಜ್ಯದಲ್ಲಿ congress ನೇತೃತ್ವದ ಸರ್ಕಾರ ಇದೆ. ನಮಗೆ ಬಹಳ ಆಶ್ಚರ್ಯ ಆಗ್ತದೆ ಅಂತ ಹೇಳಿದರೆ, bjp ಸರ್ಕಾರ ಇರುವುದಿರುವಾಗ ಬಿ ಜೆ ಪಿಯಿಂದ ಕೂಡ ವಕ್ಫ್ ಬೋರ್ಡಿನ ಅಧ್ಯಕ್ಷರಾಗುವುದು, congress ಸರ್ಕಾರ ಇರುವಾಗ ಕಾಂಗ್ರೆಸ್ಸಿನ ಇಲ್ಲದ ಒಂದು ಪೋಸ್ಟನ್ನು ಕ್ರಿಯೇಟ್ ಮಾಡಿ ಅದು ಕೂಡ ವಕ್ಫ್ ಕೌನ್ಸಿಲ್ನ ಅಧ್ಯಕ್ಷರು ಮಿನಿಸ್ಟರ್ ಆಗಿರ್ತಾರೆ, ವಕ್ಫ್ ಸಚಿವರಾಗಿರ್ತಾರೆ ಮತ್ತು ಏಳು ಮನ ಏಳು ಮಂದಿ ಅಥವಾ ಒಂಬತ್ತು ಮಂದಿ ಮೆಂಬರ್ಸ್ ಇರ್ತಾರೆ. ಅದು ಬಿಟ್ಟು ಉಪಾಧ್ಯಕ್ಷ ಅಂತ ಹೇಳುವುದು ಇಷ್ಟರವರೆಗೆ ಆ ಸಂಪ್ರದಾಯ ಇಲ್ಲ. ಇಲ್ಲದಂತಹ ಒಂದು ಹುದ್ದೆಯನ್ನು ಅವರಿಗೆ ಸೃಷ್ಟಿ ಮಾಡಿಕೊಡುವಂಥ ಅನಿವಾರ್ಯತೆ, ಅಗತ್ಯತೆ ಯಾಕಿತ್ತು ಅಂತೇಳಿ ಕೂಡ ನನಗೆ ಕೂಡ ಅರ್ಥ ಆಗ್ತಾ ಇಲ್ಲ. ಅವರ ಹಿಂಬಾಗಿಲಿನ ರಾಜಕೀಯದ ಮೂಲಕ ಒಂದು ಅವರಿಗೆ ಬೇಕಾದಂತಹ ಅವರು ಏನು ಒಂದು ಸಂಘಟನೆ ಮೂಲಕ ಗುರುತಿಸಿಕೊಂಡಿದ್ದಾರೆ, ಅಲ್ಲಿ ಹಿಂಬಾಗಿಲಿನ ರಾಜಕೀಯದ ಮೂಲಕ ಒತ್ತಡ ಹಾಕಿಕೊಂಡು ಈ ಹುದ್ದೆಯನ್ನು ಪಡ್ಕೊಂಡಿದ್ದಾರೆ ಅಂತೇಳಿ ನನ್ನ ಭಾವನೆ. ರಾಜಕೀಯ ಇಲ್ಲ ಅಂತ ಹೇಳುವವರಿಗೆ ಈ ಹುದ್ದೆ ಯಾಕೆ? ಅವರಿಗೆ ನಿಜವಾಗಿಯೂ ಸ್ವಾಭಿಮಾನ ಇದ್ದರೆ ಪ್ರಪ್ರಥಮವಾಗಿ ಏನು ನಮ್ಮ congress ನೇತೃತ್ವದ ಸರ್ಕಾರದಲ್ಲಿ ಅದು ವಕ್ಫ್ ಕೌನ್ಸಿಲ್ನ ಉಪಾಧ್ಯಕ್ಷರಾಗಿ ಅವರು ನೇಮಕ ಆಗಿದೆ. ರಾಜಕೀಯ ಇಲ್ಲ ಅಂತ ಹೇಳುವವರು ಅವರು ಏನು ರಾಜೀನಾಮೆ ಕೊಟ್ಟರು ಸ್ವಾಭಿಮಾನ ಇದ್ದರೆ ಅವ್ರು ರಾಜಕೀಯ ಅವರು ರಾಜೀನಾಮೆ ಕೊಟ್ಟು ಅದರಿಂದ ಹೊರಗೆ ಬರಲಿ ಮತ್ತು ರಾಜಕೀಯದ ಬಗ್ಗೆ ಅವರು ಮಾತಾಡಲಿ ಅಥವಾ ನಮ್ಮ ನಾಯಕರ ಬಗ್ಗೆ ಅವರು ಮಾತಾಡಲಿ. ನೋಡಿ, ನನಗೆ ಸಿಕ್ಕಿದಂಥ ಅಧಿಕೃತ ಒಂದು ಮಾಹಿತಿ ಪ್ರಕಾರ ಇವತ್ತು ಕೂಡ ಅವರು congress ಇನ ಪ್ರಾಥಮಿಕ ಸದಸ್ಯನೂ ಕೂಡ ಅಲ್ಲ. ನಾನು ಈಗಾಗಲೇ ಹೇಳಿದೆ, congress ನ್ನ congress ಇಗೆ ಬೇಕಾಗಿ, congress ನ ಅಧಿಕಾರಕ್ಕೆ ತರಲಿಕ್ಕೆ ಬೇಕಾಗಿ ರಾತ್ರಿ ಹಾಗೂ ಕೆಲಸ ಮಾಡಿದಂಥ ಕಾರ್ಯಕರ್ತರು ನಿಗಮ ಮಂಡಳಿಯ ಆ ಅನೌನ್ಸ್ಮೆಂಟ್ ಏನಿದೆ ಅದಕ್ಕೆ ಬೇಕಾಗಿ ಕಾಯ್ತಾ ಇರುವಾಗ ಇವರಿಗೆ ಸುಲಭವಾಗಿ ಈ ಒಂದು ಪೋಸ್ಟ್ ಸಿಗ್ತದೆ ಅಂತ ಹೇಳಿದರೆ ಇದಕ್ಕೇನು ಅರ್ಥ? congress ಸದಸ್ಯನಲ್ಲದ ಅಲ್ಲದವನಿಗೆ ಈ ರೀತಿಯಾದ ಪೋಸ್ಟ್ ಸಿಕ್ಕಿದ ಕಾರಣ ಈ ರೀತಿಯಾಗಿ ಅವರು ಮಾತಾಡ್ತಾರೆ. ನಾನು ಹೇಳೋದು, ಇವರ ಹಿಂಬಾಗಿಲಿನ ರಾಜಕೀಯದ ಮೂಲಕ ಇಂತಹ ಒಂದು ದೊಡ್ಡ ಒಂದು ಅಧಿಕೃತ ಪೋಸ್ಟನ್ನು ಸಿದ್ಧಿಸಿಕೊಂಡಂತಹ ಇವರ ಇವರ ಈ ಇದರಿಂದಾಗಿ congress ಇನ ಹಲವಾರು ನಾಯಕರು ಮುನಿಸಿಕೊಂಡಿದ್ದಾರೆ. ಇವರ ನೇಮಕಾತಿಯ ಬಗ್ಗೆ ವಿರೋಧವನ್ನು ವ್ಯಕ್ತಪಡಿಸಿದ್ದಾರೆ. ನಮ್ಮ ಜಿಲ್ಲೆಯ ಪ್ರಭಾವಿ ನಾಯಕರು ಕೂಡ ಅದರ ಬಗ್ಗೆ ವಿರೋಧವನ್ನು ವ್ಯಕ್ತಪಡಿಸಿದ್ದಾರೆ. ಹಾಗಿರುವಾಗ ಆ ವಿರೋಧದಿಂದಾಗಿ ಅವರು ಭ್ರಮ ನಿರಸನಗೊಂಡು ನಮ್ಮ ನಾಯಕರನ್ನು ಅವರು ಏನು ಅಂತೇಳಿದರೆ ಬೆದರಿಸಿ ಸಂ ಸಂಘಟನೆಗಳ ಮೂಲಕ ಬೆದರಿಸುವ ಕೆಲಸವನ್ನು ಮಾಡ್ತಾ ಇದ್ದಾರೆ. ನಾನು ಹೇಳೋದು, ಪ್ರಥಮವಾಗಿ ಸರ್ಕಾರ ಒಬ್ಬ ಪ್ರಾಥಮಿಕ ಸದಸ್ಯನಲ್ಲದಂತಹ ಆ ವ್ಯಕ್ತಿಯನ್ನು ಕೂಡಲೇ ಅವರನ್ನು ವಜಾ ಮಾಡಬೇಕು, ಒಬ್ಬ ಸಾಮಾನ್ಯ ಕರ್ತನನ್ನು ಈ ಹುದ್ದೆಗೆ ನೇಮಕಾತಿ ಮಾಡಬೇಕು ಅಂತೇಳಿ ನಿಮ್ಮ ಮೂಲಕ ನಾನು ಸರ್ಕಾರಕ್ಕೆ ಮನವಿಯನ್ನು ಮಾಡ್ತೇನೆ. ಈ ಸಂಘಟನೆ ಮೂಲಕ ಪ್ರಭಾವವನ್ನು ಬಳಸಿಕೊಂಡು, ಹೈಕಮಾಂಡ್ ಮಟ್ಟದಲ್ಲಿ ಪ್ರಭಾವವನ್ನು ಬಳಸಿಕೊಂಡು ಅವರಿಗೆ ಬೇಕಾದ ರೀತಿಯಿಂದ ಒಂದು ಹುದ್ದೆಯನ್ನು ಸೃಷ್ಟಿ ಮಾಡಿದ್ದು ಅಂತೇಳಿ ನಮಗೆ ಕಂಡು ಬರ್ತಾ ಉಂಟು. ಇದು ಇಷ್ಟರವರೆಗೆ ಇಂಥ ಒಂದು ಪೋಸ್ಟು ಇತಿ ಈ ನಮ್ಮ ಇತಿಹಾಸದಲ್ಲಿ, ವಕ್ಫ್ ಕೌನ್ಸಿಲ್ನ ಇತಿಹಾಸದಲ್ಲಿ ಈ ಪೋಸ್ಟ್ ಇದ್ದದ್ದು ನನ್ನ ಗಮನಕ್ಕೆ ಗೊತ್ತಿಲ್ಲ. ಅವರು ಮಾತಾಡೋದೇ ರಾಜಕೀಯ. ಈಗ ಸಂಘಟನೆಗೆ ಸಕ್ರಿಯ ರಾಜಕಾರಣಕ್ಕೆ ಬರಬಾರ್ದು ಅಂತ ಹೇಳುವಂಥವರೇ ರಾಜಕೀಯ ಮಾಡ್ತಾರಂತ ಹೇಳಿದರೆ ಅದಕ್ಕಿಂತ ದೊಡ್ಡ ರಾಜಕೀಯ ಯಾವುದಿಲ್ಲ. ಮತ್ತೊಂದು ಧಾರ್ಮಿಕ ವಿದ್ವಾಂಸರಾಗಿದ್ದಾರೆ. ಧಾರ್ಮಿಕ ವಿದ್ವಾಂಸರಾಗಿದ್ದುಕೊಂಡು ನಾನು ಅವರಲ್ಲಿ ಕೇಳಲಿಕ್ಕೆ ಇಷ್ಟಪಡ್ತಾನೆ ಅಂತ ಹೇಳಿದರೆ, ನಾವೇನು ಅಷ್ಟೇನು ಕಲ್ತವರಲ್ಲ, ಅಷ್ಟೇನು ಧಾರ್ಮಿಕ ನಾಲೆಜ್ ನಮಗಿಲ್ಲ. ಆದರೂ ಕೂಡ ಒಂದು ಅನುಭವದ ಮೇರೆಗೆ ನಾನು ಕೇಳುವುದು ಏನು ಅಂತ ಹೇಳಿದರೆ, ಈ ಬುಖಾರಿ ಶರೀಫ್ ಅಂತೇಳಿ ಒಂದು ಪುಸ್ತಕ ಇದೆ. ಒಂದು ಕುರ್ಆನ್ನ ನಂತರ ಮುಸಲ್ಮಾನರು ಅತ್ಯಂತ ಗೌರವದಿಂದ ನಂಬಿಕೆಯಿಂದ ಕಾಣುವಂಥ ಒಂದು ಗ್ರಂಥ ಬುಖಾರಿ ಶರೀಫ್. ಇವರಂತ ಇವರು ಹೇಳಿದಂತಹ ಈ ಮಾತುಗಳು ಈ ಮಾತುಗಳು ಈ ಬುಖಾರಿ ಶರೀಫಿಗೆ ತಂದು ನೋಡುವಾಗ ಅವರು ಹೇಳಿದಂಥ ಮಾತುಗಳು ಬುಖಾರಿ ಶರೀಫಿಗೆ ವಿರುದ್ಧವಾದ ಮಾತುಗಳ ಅಥವಾ ಸರಿಯಾದ ಮಾತುಗಳ ಅಂತೇಳಿ ಅವರು ಅರ್ಥ ಮಾಡಿಕೊಳ್ಬೇಕು. ಯಾಕಂತ ಹೇಳಿದ್ರೆ ಒಂದು ಧಾರ್ಮಿಕ ಒಂದು ಗುರುಗಳಾಗಿದ್ದುಕೊಂಡು ಅವರು ಅಂತಹ ಒಂದು ಮಾತುಗಳನ್ನು ಅಂತಹ ಒಂದು ರೀತಿಯಲ್ಲಿ ಆ ವರ್ತನೆಯನ್ನು ನೀಡುವಂಥ ಮಾತುಗಳು ಅವರು ಹೇಳುವಂಥದ್ದು ಸರಿಯಲ್ಲ. ಅವರು ಅದರಿಂದ ನಮಗೆ ಸ್ಪಷ್ಟವಾಗ್ತದೆ ಅವರು ಧಾರ್ಮಿಕ ನೇತಾರರಲ್ಲ, ಅವರು ರಾಜಕೀಯವಾಗಿ ರಾಜಕೀಯ ನೇತಾರ ಅಂತೇಳಿ ನಾನು ಹೇಳಲಿಕ್ಕೆ ಇಷ್ಟಪಡ್ತಾ ಇದ್ದೇನೆ. ಅದರಿಂದಾಗಿ ಅಂಥ ಮಾತುಗಳು ಅವರಿಂದ ಬಂದಿದೆ. ಅವರು ಪ್ರತಿನಿಧಿಸುವಂಥ ಸಂಘಟನೆಯಲ್ಲಿ ಹಲವಾರು ಮಹನೀಯರ, ಹಲವಾರು ನಾಯಕರ ಆ ಶ್ರಮದಿಂದಾಗಿ ಇವತ್ತು ಅತ್ಯಂತ ಪ್ರಬಲವಾಗಿ, ಅತ್ಯಂತ ಪ್ರಬುದ್ಧವಾಗಿ ಬೆಳೆದು ನಿಂತಿದೆ. ಅದರಲ್ಲಿ ಕೂಡ ಅತ್ಯಂತ ಗೌರವಾನ್ವಿತ ಮುತ್ಸದ್ದಿಗಳು ಕೂಡ ಅದರಲ್ಲಿದ್ದಾರೆ. ಅಂಥ ಧಾರ್ಮಿಕ ನಾಯಕರನ್ನು ಒಂದು ಟೀಮೇ ಆ ಒಂದು ಸಂಸ್ಥೆಯಲ್ಲಿದೆ. ಅದರಲ್ಲಿರುವಂಥ ಮಹನೀಯರು ಯಾರು ಕೂಡ ಬೀದಿಗೆ ಬಂದು ಈ ರೀತಿಯಾಗಿ ಮಾತಾಡೋದಿಲ್ಲ. ಯಾಕಂತ ಹೇಳಿದ್ರೆ ಧಾರ್ಮಿಕ ವಿಚಾರಗಳು ಅವರಿಗೆ ಗೊತ್ತಿದೆ, ಧಾರ್ಮಿಕ ವಿಚಾರಗಳ ಮಹತ್ವವಾಗಿ ಅಡ ಅವರ ಅವರಿಗೆ ಅದರಲ್ಲಿ ಅಡಗಿದೆ. ಈಗ ಯು ಟಿ ಖಾದರ್ ಅವರ ಬಗ್ಗೆ ಏನು ಅಂತ ಹೇಳಿದರೆ, ಯು ಟಿ ಖಾದರ್ ಅವರು ಒಂದು ಕಾರ್ಯಕ್ರಮಕ್ಕೆ ಹೋದಾಗ ಕೆಲವೊಂದು ವ್ಯಕ್ತಿಗಳಿಂದ ರಾ ಒಂದು ಬೆಳೆದು ನಿನ್ನಂಥ ಸಂಘಟನೆಗೆ ಕೆಟ್ಟ ಹೆಸರು ಬರ್ತಾರೆ ಅಂತ, ಕೆಟ್ಟ ಹೆಸರು ಆಗ್ತದೆ ಅಂತ ವಿಚಾರವನ್ನು ಅವರು ಉಲ್ಲೇಖ ಮಾಡಿದರು. ಯಾಕಂತೇಳಿದರೆ ಅವರು ಹೇಳುವಂಥದ್ದು ಅಂತೇಳಿದರೆ ಯಾವುದೇ ಕಾರ್ಯಕ್ರಮಕ್ಕೆ ಅವರು ಹೋಗಲಿ, ಯಾವುದೇ ಕಾರ್ಯಕ್ರಮಕ್ಕೆ ಹೋದರೂ ಕೂಡ ಆ ಬೆಳೆದು ನಿನ್ನಂತಹ ಕಾರ್ಯ ಸಂಸ್ಥೆಗಳಿಗೆ ಕೆಲವರ ಕೆಟ್ಟ ಕಾರ್ಯಗಳಿಂದ ಹೆಸರು ಕೆಟ್ಟ ಹೆಸರು ಬರಬಾರ್ದು ಅಂತ ಹೇಳುವ ವಿಚಾರವನ್ನು ಎಲ್ಲ ಕಾರ್ಯಕ್ರಮದಲ್ಲಿ ಸಾಮಾನ್ಯವಾಗಿ ಉಲ್ಲೇಖಿಸ್ತಾರೆ. ಅದೇ ಮಾತನ್ನು ಕೂಡ ಆ ಆ ಕಾರ್ಯಕ್ರಮದಲ್ಲಿ ಅವರು ಹೇಳಿದ್ದಾರೆ ಹೊರತು ಯಾರ ವಿರುದ್ಧವಾಗಿ ಹೇಳಿದಂಥ ಮಾತಲ್ಲ. ಆದರೆ ಕುಂಬಳಕಾಯಿ ಕಳ್ಳ ಹೆಗಲು ಮುಟ್ಟಿ ನೋಡಿದಂಥ ಹೇಳುವ ರೀತಿಯಲ್ಲಿ ನಾವೇ ನಮ್ಮನ್ನೇ ಉದ್ದೇಶಿಸಿ ಹೇಳು ಹೇಳುವುದು, ನಾವೇ ತಪ್ಪು ಮಾಡಿದಾಗೆ ಅವರು ವರ್ತಿಸುವುದು, ಇದರಿಂದಾಗಿ ಇಂಥ ವಿವಾದಗಳು ಬರ್ತಾ ಉಂಟು ಹೊರತು ಒಳ್ಳೆಯವರು ಯಾರೂ ಈ ರೀತಿಯಾಗಿ ಮಾತಾಡುವುದೂ ಇಲ್ಲ, ಒಳ್ಳೆಯವರು ಯಾರೂ ಕೂಡ ರಾಜಕೀಯಕ್ಕೆ ಬರುವುದು ಕೂಡ ಇಲ್ಲ. ಆದ ಕಾರಣ ರಾಜಕೀಯ ಬೇಳೆ ಬೇಯಿಸಿಕೊಳ್ಳಲಿಕ್ಕೆ ಬೇಕಾಗಿ ಅವರು ಈ ರೀತಿಯಾದಂಥ ವಿವಾದಗಳನ್ನು ಸೃಷ್ಟಿ ಆಗ್ತಾರೆ ಅಂತೇಳಿ ನಾನು ಅನಿಸ್ ನನಗೆ ಅನಿಸ್ತಾ ಇದೆ. ಅದನ್ನು ನಾನು ಹೇಳಿದ್ದು, ಧಾರ್ಮಿಕ ನಾಯಕರು ಯಾರು ರಾಜಕೀಯಕ್ಕೆ ಬರುವುದಿಲ್ಲ. ರಾಜಕೀಯ ಅಂತೇಳಿದರೆ ಯಾವುದೆಲ್ಲ ರೀತಿಯಿಂದ ಅಧಿಕಾರವನ್ನು ಅಧಿಕಾರವನ್ನು ದಕ್ಕಿಸಿಕೊಳ್ಳಲಿಕ್ಕೆ ಬೇಕಾಗಿ ಕೆಲವೊಂದು ಚಾಣಾಕ್ಷತನವನ್ನು, ಅದರಲ್ಲಿ ಒಳ್ಳೆಯದು ಇರ್ತದೆ, ಕೆಟ್ಟದ್ದು ಇರ್ತದೆ. ಅದರಲ್ಲಿ ಒಳ್ಳೆಯದು ಕೆಟ್ಟದ್ದು ಕೂಡ ಎಲ್ಲವೂ ಕೂಡ ಮಿಶ್ರಣವಾಗಿರುವಾಗ ಒಳ್ಳೆಯ ಧಾರ್ಮಿಕ ನಾಯಕರಿಗೆ ರಾಜಕೀಯಕ್ಕೆ ಬರಲಿಕ್ಕೆ ಆಗುವುದಿಲ್ಲ. ಯಾಕಂದ್ರೆ ಇಲ್ಲಿಗೆ ಬಂದರೆ ಆ ಧಾರ್ಮಿಕತೆಗೆ ಮಹತ್ವ ಇರುವುದಿಲ್ಲ. ಆದ್ದರಿಂದ ನಾನು ಹೇಳುವುದು ರಾಜಕೀಯ ಬೇರೆ, ಧಾರ್ಮಿಕ ಬೇರೆ. ಧಾರ್ಮಿಕ ನಾಯಕರಾದರೂ ಕೂಡ ಧಾರ್ಮಿಕತೆಯನ್ನು ಮಾಡ್ತಾ ಇರಬೇಕು ಹೊರತು ರಾಜಕೀಯವಾಗಿ ಬಂದುಕೊಂಡು ಆ ಅದರ ಒಂದು ಮಹತ್ವವನ್ನು ಇಲ್ಲದಾಗೆ ಮಾಡಲಿಕ್ಕೆ ಅವರು ಪ್ರಯತ್ನ ಪಡಬಾರ್ದು. ನೋಡಿ, ಶಾಂತಿ ಸಭೆಯಲ್ಲಿ ಯಾರನ್ನು ಕರಿಬೇಕು ಯಾರನ್ನು ಬಿಡಬೇಕು ಎಂದು ತೀರ್ಮಾನಿಸುವುದು ಯು ಟಿ ಖಾದರ್ ಅಲ್ಲ, ಅದು ಜಿಲ್ಲಾಡಳಿತ. ಜಿಲ್ಲಾಡಳಿತದಲ್ಲಿ ಅಧಿಕೃತವಾಗಿ ಯಾರ್ಯಾರಿಗೆ ಏನು ಆಹ್ವಾನವನ್ನು ಕೊಡಬೇಕಾ ಅವರಿಗೆ ಆಹ್ವಾನವನ್ನು ಕೊಟ್ಟಿದ್ದಾರೆ. ಅವರು ಬಂದು ಅವರ ವಿಚಾರಗಳನ್ನು ಮಾತಾಡಿದ್ದಾರೆ. ಶಾಂತಿ ಸಭೆಯಲ್ಲಿ ನೀವು ಹಲವಾರು ವಿಚಾರಗಳು ನೋಡಿರ್ಬೋದು. ಶಾಂತಿ ಸಭೆ ಸಭೆಗೆ ಬಂದು ಅಶಾಂತಿಯನ್ನು ಸೃಷ್ಟಿಸುವಂಥ ಕೆಲಸವನ್ನು ಕೆಲವೊಂದು ರಾಜಕೀಯ ಪಕ್ಷಗಳು ಕೂಡ ಮಾಡಿದ್ದಾರೆ. ಅದೇ ರೀತಿಯಾಗಿ ಅಲ್ಲಿ ವೈಯಕ್ತಿಕ ಕಾ ವಿಚಾರಗಳಿಗೆ ಅಲ್ಲಿ ಮಹತ್ವವಿಲ್ಲ. ಅಲ್ಲಿ ವೈಯಕ್ತಿಕ ವಿಚಾರಗಳಿಗೆ ಮಹತ್ವ ಕೊಟ್ಟು ಶಾಫಿ ಸಅದಿಯವರನ್ನು ಈ ಕಾರ್ಯಕ್ರಮಕ್ಕೆ ಕರೀಲಿಲ್ಲ ಅಂತ ಹೇಳುವಂಥದ್ದು ಅಥವಾ ಒಂದು ಸಂಘಟನೆಗಳನ್ನು ಕರೀಲಿಲ್ಲ ಒಂದು ಗುಲ್ಲೆಬ್ಬಿಸುವುದು ಅಲ್ಲಿ ಸರಿಯಲ್ಲ. ಏನು ವಿಚಾರಗಳಿದ್ದರೂ ಕೂಡ ಶಾಂತಿ ಸಭೆಯಲ್ಲಿ ಅಂಥ ವಿಚಾರಗಳನ್ನು ಏನು ಕೇಳಬಾರ್ದು ಅಂತ ನನ್ನ ಅಭಿಪ್ರಾಯ. ಮತ್ತು ಅದನ್ನು ಕೇಳಿ ಸರಿಪಡಿಸುವಂಥ ವ್ಯವಸ್ಥೆಯನ್ನು ಮಾಡ್ಬೋದು. ಯು ಟಿ ಖಾದರ್ ಅವರು ಯಾರನ್ನು ಕರಿಬಾರ್ದು ಅಂತ ಹೇಳುವಂಥ ಜಾಯಮಾನದವರು ಅಲ್ಲ. ಅವರ ಹತ್ರ ಯಾರು ಕೂಡ ಅವರನ್ನು ವಿರೋಧಿಸುವವರು ಯಾವುದೇ ವ್ಯಕ್ತಿಗಳಿದ್ದರೂ ಕೂಡ ಅವರ ಹತ್ರ ಬಂದರೆ ಅವರಿಗೆ ಬೇಕಾದಂಥ ಸಹಾಯವನ್ನು ಅವರಿಗೆ ಏನು ಸಾಧ್ಯ ಉಂಟು ಆ ಮಟ್ಟಿಗೆ ಮಾಡಿಕೊಡುವಂಥ ಒಂದು ವ್ಯಕ್ತಿತ್ವ, ಒಬ್ಬರಲ್ಲಿ ವೈರತ್ವವನ್ನು ಕಟ್ಟಿಕೊಡುವಂಥ, ಒಬ್ಬರನ್ನು ವಿರೋಧಿಸುವಂಥ ವ್ಯಕ್ತಿತ್ವ ಯು ಟಿ ಖಾದರ್ದಲ್ಲ. ಖಂಡಿತವಾಗಿ ಯು ಟಿ ಖಾದರ್ ಅವರು ಅವರನ್ನು ಕರಿಬಾರದು ಅಂತ ಹೇಳುವಂಥ ವಿಚಾರವನ್ನು ಹೇಳಲೇ ಇಲ್ಲ. ಈಗ ನೋಡಿರ್ಬೋದು, ನಂತರದ ಕಾರ್ಯಕ್ರಮದಲ್ಲಿ ಅವರ ಮೇಲೆ ಅಪವಾದ ಬಂದಾಗ ಅವರು ಅಧಿಕೃತವಾಗಿ ಇಂಥ ಕಾರ್ಯಕ್ರಮ ಬರುವ ಬರುವಾಗ S S F, S Y S ಇಂಥ ಸಂಸ್ಥೆಗಳನ್ನು ಈ ಅದರಲ್ಲಿ ಸಾರ್ವಜನಿಕ ಇಂಥ ಕಾರ್ಯಕ್ರಮಗಳಲ್ಲಿ ಅಂತೇಳಿದರೆ ಇಂತಹ ಸಂದರ್ಭಗಳು ಬಂದಂತಹ ಸಭೆಗಳಲ್ಲಿ ಅವರನ್ನು ಜೋಡಣೆ ಮಾಡಬೇಕು, ಅವರನ್ನು ಕರಿಬೇಕು ಅನ್ನೋ ನಿರ್ದೇಶನ ಕೊಟ್ಟದನ್ನು ಕೂಡ ನೀವು ನೋಡಿದ್ದೀರಾ.
Sanmarga news ಚಾನೆಲ್ನ ಕಾರ್ಯಕ್ರಮವನ್ನ ನಿಮ್ಮ ಗೆಳೆಯರಿಗೆ, ಸಂಬಂಧಿಕರಿಗೆ ಕಳಿಸಿಕೊಡ್ಬೇಕು. ಅವರಲ್ಲೂ ಸಬ್ಸ್ಕ್ರೈಬ್ ಮಾಡುವಂತೆ ಹೇಳಬೇಕು. ನಿಮ್ಮ ಮನೆಯವರಲ್ಲೂ ಹೇಳಬೇಕು. ಸುದ್ದಿಗಳ ಸಂತೆಯಿಂದ ಸತ್ಯದ ಸುದ್ದಿಯನ್ನ ಹೆಕ್ಕಿಕೊಡುವ ನಮ್ಮ ಪ್ರಯತ್ನ ಮುಂದುವರಿಯಬೇಕಾದ್ರೆ ನೀವು ಇಷ್ಟನ್ನಾದ್ರೂ ಮಾಡಲೇಬೇಕು. ನೀವು ಶಕ್ತಿಯನ್ನು ಕೊಡಿ, ನಾವು ಸತ್ಯವನ್ನ ಕೊಡ್ತೇವೆ. Thank you.